ವಾರ್ಡ್ ಸಂಖ್ಯೆ ಮೂವತ್ತೆರಡರ ಹನುಮಾನ್ ನಗರದ ನಿವಾಸಿಗಳ ಸಮಸ್ಯೆ ಆಲಿಸಿದ ಆಯುಕ್ತರು. ಲೋಕೋಪಯೋಗಿ ಅಧಿಕಾರಿಗಳ ಕಾರ್ಯವೈಖರಿಗೆ ಅಸಮಾಧಾನಗೊಂಡ ಆಯುಕ್ತರು. ಪಾಲಿಕೆಯ ಗಟಾರು, ರಸ್ತೆ, ಖಾಲಿ ಜಾಗಗಳ ಒತ್ತುವರಿ ಆದಲ್ಲಿ ಕಠಿಣ ಕ್ರಮ. ಸ್ಥಳೀಯರ ಸಮಸ್ಯೆಯನ್ನು ಆಲಿಸಿದ ಪಾಲಿಕೆಯ ಆಯುಕ್ತರಾದ ಶುಭ ಅವರು ಪಾಲಿಕೆಯ ವಿವಿಧ ವಿಭಾಗಗಳ ಅಧಿಕಾರಿಗಳಿಗೆ ಸಮಸ್ಯೆ ಬಗ್ಗೆ ವಿವರಿಸಿ ಅದರ ಕುರಿತಾಗಿ ಅಗತ್ಯ ಕ್ರಮಗಳನ್ನು ಆದಷ್ಟು ಬೇಗ ತೆಗೆದುಕೊಳ್ಳಿ ಎಂಬ ಸೂಚನೆ ನೀಡಿದ್ದು, ಸಮಸ್ಯೆ ನಿವಾರಣೆ ಅನುಸರಿಸಬೇಕಾದ ಕೆಲ ಮಾರ್ಗದರ್ಶನ ನೀಡಿದ್ದಾರೆ. ಲೋಕೋಪಯೋಗಿ ಇಲಾಖೆಯಿಂದ ನಿರ್ಮಿತವಾದ ಹೊಸ ಗಟಾರುಗಳ ಬಗ್ಗೆ ಸಾರ್ವಜನಿಕರು ಬಹಳ ಆಕ್ಷೇಪಣೆ ಮಾಡಿದ್ದು, ಇದು ಕೆಲ ಪ್ರಭಾವಿ ಉದ್ದಿಮೆದಾರರಿಗೆ ಅನುಕೂಲ ಮಾಡಲೆಂದು ಸಾರ್ವಜನಿಕರಿಗೆ ತೊಂದರೆ ಆಗುವ ರೀತಿಯಲ್ಲಿ ಗಟಾರುಗಳು ನಿರ್ಮಾಣ ಮಾಡಿದ್ದು, ಪಾಲಿಕೆಯ ಜಾಗವನ್ನು ಒತ್ತುವರಿ ಮಾಡಿದ್ದಾರೆ.
ಇವತ್ತು ನಾವು ವಾರ್ಡ್ ನಂಬರ್ ತರ್ಟಿ ಟೂ ಮೂವತ್ತೆರಡು ಹನುಮಾನ್ ನಗರ ಒಂದು ವಾರ್ಡ್ಗೆ ಬಂದಿರ್ತೀವಿ.
ಮೂವತ್ತೆರಡು
ಇಲ್ಲಿ ಕಾರ್ಪೊರೇಟರ್ ಅವರು ಅವರ ನಾಗರಿಕರದ ಏನ್ ಪ್ರಾಬ್ಲಮ್ ಇದೆ ಅದನ್ನ ತಿಳ್ಕೊಳ್ಳುವಂತ ಸಲುವಾಗಿ ನಾವು ಎಲ್ಲ ನಮ್ಮ ಸಿಬ್ಬಂದಿಗಳ ಜೊತೆ ಬಂದಿರ್ತೀವಿ. ಅವ್ರ ಜಾಸ್ತಿ ನಮ್ಗೆ ಆ ಗಟರ್ ಪ್ರಾಬ್ಲಮ್ ನ ಹೇಳಿರ್ತಾರೆ. ಅದರಲ್ಲಿ ಸ್ಲೋಪ್ ಇರಲ್ಲ ಮತ್ತು ಆ, ಅದು ಏ- ಹೇಗೆ ಅದು ಕನ್ಸ್ಟ್ರಕ್ಷನ್ ಆಗಿದೆ ಅದರಲ್ಲಿ ಒಂದಷ್ಟು ಲೋಪನ ಹೇಳಿದ್ದಾರೆ. ಅದನ್ನ ನಾನು ಈಗಾಗಲೇ ನಮ್ಮ ಸೆಕ್ಷನ್ ಏನ್ ಡೆವಲಪ್ಮೆಂಟ್ ಸೆಕ್ಷನ್ ಇದೆ ಅವ್ರಿಗೆ ಹೇಳಿದೀವಿ. ನಾವು ಒಂದು ಕನ್ಸಲ್ಟೆಂಟ್ ಇಟ್ಕೊಂಡು ಅದನ್ನ ನಾವು ನೆಟ್ವರ್ಕಿಂಗ್ ನ ಸರಿಯಾಗಿ ಮಾಡ್ಕೊಂಡ್ಮೇಲೆ ಅದ್ರ ಪರಿಹಾರ ಮಾಡ್ಬೋದು ಅಂತ ನಮ್ಮವರು ಹೇಳ್ತಾ ಇದ್ದಾರೆ. ಅದನ್ನ ತ್ವರಿತಗತಿಯಲ್ಲಿ ಮಾಡ್ಸೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಎರಡನೇದು ಈ building encroachment on the road ಇದನ್ನೆಲ್ಲ ಹೇಳ್ತಿದ್ದಾರೆ. ಅದನ್ನೆಲ್ಲ ಕಾರ್ಪೊರೇಟರ್ ಅವರ ಒಂದು ಸಹಕಾರದಿಂದ ನಾಗರಿಕರು ಅಷ್ಟೇನೆ ನಿಮ್ಮ ಮನೆ ಎಷ್ಟಿದೆ ಅಷ್ಟದವರೆಗೂ ಮಾತ್ರ ಯುಟಿಲಿಟಿನ ತಾವು ಫಿಕ್ಸ್ ಮಾಡ್ಕೊಳ್ಳಿ. ತೀರಾ ರೋಡ್ ವರ್ಗು ಬಂದ್ರೆ ಅದು ಸುಮ್ಮನೆ ನಿಮ್ಗೂನು ಅದು ಕಷ್ಟ ಆಗತ್ತೆ, ಆರ್ಥಿಕ ನಷ್ಟ ಆಗತ್ತೆ ಅಂತ ಹೇಳಿ, ಆ, ನಮ್ಗೆ ಗಟರ್ ಕ್ಲೀನ್ ಮಾಡ್ಬೇಕು ಅಂದ್ರೆ ಎಲ್ಲಾ ನಾಗರಿಕರು ಅವ್ರ ಅವ್ರ ಏನು ನಾವು ಪೇವ್ಮೆಂಟ್ ಇರತ್ತೆ ಮತ್ತು ಗಟರ್ ಮೇಲೆ ಅವ್ರಾಗ ಅವರೇ ಕನ್ಸ್ಟ್ರಕ್ಷನ್ ಮಾಡಿರ್ತಾರೆ, ಅವನ್ನೆಲ್ಲ ಹಾಗೆ ಮಾಡಬಾರ್ದು. ಓಪನ್ ಆಗಿಟ್ರೆ ಮಾತ್ರ ಗಟರ್ ಕ್ಲೀನ್ ಆಗಕ್ಕೆ ಸಾಧ್ಯ. ನಮಗೆ ಏನ್ ಕಾಣಿಸುತ್ತೆ, ಗಟರ್ ಎಲ್ಲ ಓಪನ್ ಇರುತ್ತಲ್ಲ, ಅಲ್ಲಿ ನಿಂತೋಗಿದೆ, ಏನು ಮಾಡ್ತಾ ಇಲ್ಲ ಕಾರ್ಪೊರೇಷನ್ ಅವರು ಅಂತ ದೂರದ್ ಸಹಜ. ಆದ್ರೆ ಅದು ಎಲ್ಲಿ ಚೋಕಪ್ ಆಗಿದೆ ಅಲ್ಲೆಲ್ಲ ಮುಚ್ಚಿರ್ತಾರೆ. ಇದನ್ನ ನಾವು ಮುಚ್ಚಿರೋರ್ನ ಮುಚ್ಚಬೇಡಿ, ಹಾಕಬೇಡಿ ಅಂತ ಕಾರ್ಪೊರೇಟರ್ ಹೇಳಿರ್ತಾರೆ, ನಾವು ಹೇಳಿರ್ತೀವಿ, ಆದ್ರೂ ಹಾಕ್ತಾ ಇರ್ತಾರೆ. ಇದನ್ನ ಮುಂದಿನ ದಿನಗಳಲ್ಲಿ ಹಾಕಬಾರ್ದು. ಮತ್ತು ಓಪನ್ ಬಿಡೋದ್ರಿಂದ ಎಲ್ಲಾ ಗಟರ್ಗಳು ಫ್ಲೋ ಅನ್ನ ಅದಾಗದೆ ತಗೊಳುತ್ತೆ. ಮತ್ತೆ ಇಲ್ಲಿ ಬಾಕ್ಸೈಟ್ ರೋಡ್ ಏನಿದೆ ಪಿ ಡಬ್ಲ್ಯೂ ಡಿ ಅವರ ಒಂದು ವ್ಯಾಪ್ತಿಗೆ ಬರುತ್ತೆ. ಅಲ್ಲೂ ಸಹಿತ ನಮ್ಗೆ ಆ, ಈಗ ಕಾರ್ಪೊರೇಟರ್ ಅವರು ಅದು ಆ, ಒಂದು ನಾ ಚರಂಡಿ ಏನ್ ನಿರ್ಮಾಣ ಆಗಿದೆ ಅದು ಸ್ವಲ್ಪ ಅದು ಅವ್ರ ಜಾಗದಲ್ಲಿ ಇದೆಯಾ ಅಥವಾ ಅದು ಒತ್ತುವರಿ ಇದೆಯಾ ಅಂತ ನೋಡಕ್ ಹೇಳಿದ್ದಾರೆ.
ಒತ್ತುವರಿ ಇದೆ.
ಅವ್ರಿಂದ ನಾವು ರೆಕಾರ್ಡ್ಸ್ ನ ತರಿಸೋರಿದೀವಿ. ಆಮೇಲೆ ಇಲ್ಲಿ ಒಂದು ಎನ್ಕ್ಲೇವ್ ಅಂತ ಬಂದಿದೀವಿ, ಸಿದ್ಧಾಂತ್ ಎನ್ಕ್ಲೇವ್ ಅಂತ.
ಸಿದ್ಧಾಂತ ಸಿದ್ಧಾಂತ.
ಇವ್ರದ್ದು ಮೇಜರ್ ಏನ್ ನಮ್ಗೆ ಆ, ದೂರ್ ಏನಿತ್ತು ಅಂದ್ರೆ, ಇಲ್ಲಿ ಮುಂದೆಗಡೆ ಒಂದು ಏನ್ ಮಾಲ್ ಮಾಡ್ತಿದ್ದಾರೆ, ಅವರ ಎಂಪ್ಲಾಯೀಸ್ ಆಚೆಗಡೆ ಸಿ ಕಿಚನ್ ವೇಸ್ಟ್ ಮತ್ತೆ ಊಟ ತಿನ್ನೋದನ್ನೆಲ್ಲ ಆಚೆಗಡೆ ಹಾಕ್ತಿರೋದ್ರಿಂದ ಹಂದಿಗಳ ಹಾವಳಿ ಜಾಸ್ತಿ ಇದೆ, ಇದು ನಮ್ಮ ಒಳಗಡೆ ಬರ್ತಿದೆ ಅನ್ನೋದನ್ನ ಬಗ್ಗೆ ಹೇಳ್ತಿದ್ದಾರೆ. ಈಗ ನಾವು ಹಂದಿ ಮಾಲೀಕರಿಗೆ ನೋಟಿಸ್ ನ ಕೊಟ್ಟು ಅದು ಯಾರ್ಗ್ ಸಾಕಣೆ ಮಾಡ್ತಿದ್ದಾರೆ ಅವ್ರ ಅವರ ಸಾಕಣೆಯ ಬೌಂಡ್ರಿ ಒಳಗಡೆನೆ ಸಾಕ್ಬೇಕು, ಈ ತರ ನಗರದಲ್ಲಿ ಬಿಡಬಾರ್ದು ಮತ್ತು ಹೈಜೀನ್ ಇರೋದಕ್ಕೆ ತಾವು ಕಾರಣ ಆ, ಇಲ್ಲ, ಸೊ ಹಾಗಾಗಿ ನಿಮ್ಮಲ್ಲಿ ನಾವು ನೋಟಿಸ್ ಕೊಡ್ತೀವಿ ಅಂತ ಅವ್ರಿಗೆ ನೋಟಿಸ್ ಮಾಡಿ ಇವ್ರಿಗೂ ಸಹಿತ ಡಬ್ಬಗಳಲ್ಲಿ ಎರಡನ್ನು ಇಟ್ಕೊಂಡು ನಮ್ಮ ಕಸದ ವಾಹನಕ್ಕೆ ಕೊಡಿ ಅಂತ ಅವ್ರಿಗೂ ಸಹಿತ ನಾವು ಇಲ್ಲಿ ಸರ್ ಎಲ್ಲ ಓಪನ್ ಸ್ಪೇಸ್ ಏನೇನಿದೆ ಅದು ನಮ್ಮ ಸುಪರ್ದಿಲಿ ಇರೋದಕ್ಕೆ ನಾವು ಫೆನ್ಸ್ ಹಾಕ್ಬೇಕು. ಅದಕ್ಕೆ ನಾವು ಈ ಸತಿ ದುಡ್ಡನ್ನು ಎತ್ತಿಟ್ಟಿದೀವಿ ಬಜೆಟ್ ನಲ್ಲಿ ಮೊದಲನೇ ಬಾರಿಗೆ, ಮತ್ತು ಅದನ್ನ ಹಾಕಕ್ಕೆ ಈಗಾಗಲೇ ಎ ಎಂ ಸಿನೂ ಮಾಡಿಸ್ತಾ ಇದೀವಿ. ಅಂದ್ರೆ ಆನ್ಯುವಲ್ ಮೇಂಟೆನೆನ್ಸ್ ಅಂದ್ರೆ ವಾರ್ಷಿಕವಾಗಿ ನಮ್ಮ ಓಪನ್ ಸ್ಪೇಸಸ್ ಎಲ್ಲೆಲ್ಲಿದಾವೆ ಅದನ್ನೆಲ್ಲ ಗುರುತಿಸ್ಬಿಟ್ಟು ಹಾಕೋದು. ನಮ್ಮ ಹತ್ರ ಆಲ್ರೆಡಿ ಓಪನ್ ಸ್ಪೇಸ್ ಬಗ್ಗೆ ನಂಬರ್ಸ್ ಇದಾವೆ. ತಾವು ಹೇಳ್ದಂಗೆ ಕುಮಾರಸ್ವಾಮಿ ಲೇಔಟ್ ಇಲ್ಲೇ ನಮ್ಮ ರೆವೆನ್ಯೂ ಅವರು ಬಂದಿದ್ದಾರೆ, ಅವ್ರಿಗೆ ನಾನು ವಿಚಾರ ತಿಳಿಸಿ ನಾಳೆ ಅದರದ್ದು ಯಾರ್ಯಾರ ಹತ್ರ ಎನ್ಕ್ರೋಚ್ ಮಾಡಿ ಹಾಕಿದ್ದಾರೆ, ಖಾಸಗಿಯವ್ರು ಹಾಕಿದ್ರೆ ಅವ್ರ ಮೇಲೆಲ್ಲ ಕ್ರಮ ತಗೊಳ್ಳೋದಕ್ಕೆ ನಾವು ಈಗಾಗಲೇ ಹೇಳ್ತೀವಿ.
ಆಲ್ರೆಡಿ ಬೋರ್ಡ್ ಹಾಕಿದ್ದಾರೆ ಮೇಡಮ್ ಅಲ್ಲಿ.
ತಾವು ಹೇಳಿದ್ದು ಬಹಳ ಒಳ್ಳೇದಾಯ್ತು.
ಕೆಲವೊಂದು ಪ್ರವಾಹ ಇದಾವೆ ಮೇಡಮ್ ಇಲ್ಲಿ.
ಅದೇ ಈಗ ಅದು ಎನ್ಕ್ರೋಚ್ಮೆಂಟ್ ಆಗಿದೆ ಅಂತ ನಮಗೆ ಕಂಡು ಬಂದು ಆ ಏನಾದ್ರೂ ಕನ್ಫರ್ಮ್ ಆಯ್ತು ಅಂದ್ರೆ ಅದ್ರ ಬಗ್ಗೆ ನಾವು ನೆಕ್ಸ್ಟ್ ಮುಂದಿನ ಕ್ರಮ ತಗೊಳ್ಬೋದಾಗುತ್ತೆ. ಮುಂಗಾರು ಮಳೆ ಬರೋಕ್ಕಿಂತ ಮುಂಚೆ ನಾವು ಮುಂಗಾರು ಮಳೆಯ ಪ್ರೀ ಸಭೆಗಳನ್ನ ಮಾಡ್ಕೊಳ್ತೀವಿ. ಯಾವ್ಯಾವ ನಾಲ ಪ್ರತಿ ವರ್ಷ ಉಕ್ಕಿ ಹರಿಯುತ್ತೆ, ಅದನ್ನ ಏನ್ ಮಾಡ್ಬೇಕು ಚೋಕಪ್ ಆಗದೆ ರೀತಿ. ಆಲ್ರೆಡಿ ನಾವು ಹನುಮಾನ್ ನಗರದಲ್ಲಿ ಈಗಾಗಲೇ ಎರಡ್ ಮೂರ್ ನಾಲಾನ ಕ್ಲಿಯರ್ ಮಾಡಿಸಿದೀವಿ. ಮತ್ತಷ್ಟು ನಾಲಗಳಿವೆ, ಅದನ್ನು ಕ್ಲಿಯರ್ ಮಾಡ್ತೀವಿ. ನಾಲಾ ಅಕ್ಕಪಕ್ಕದಲ್ಲಿ ಬಫರ್ ಝೋನ್ ಎಲ್ಲಿರುತ್ತೆ, ದಯವಿಟ್ಟು ಯಾವುದೇ ನಾಗರಿಕರು ಅಲ್ಲಿ ಮಣ್ಣು ಸುರಿಯೋದಾಗ್ಲಿ ಬೇರೆ ಬೇರೆ ನಿಮ್ಮ ಕಟ್ಟಡದ ಇದನ್ನ ಹಾಕಿ ಡೈವರ್ಷನ್ ಮಾಡಿದ್ರೆ ಅಂತವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೋತೀವಿ.
ಡೈವರ್ಷನ್
ನಾನು ನಾಗರಿಕಲ್ಲೂ ಇದನ್ನ ಅಪೀಲ್ ಮಾಡ್ತೀನಿ, ಯಾರಾದ್ರೂ ಆ ತರ ಹಾಕಿದ್ರೆ ದಯವಿಟ್ಟು ನಮ್ಮ ಹೆಲ್ಪ್ ಲೈನ್ಗೆ ಮತ್ತೆ ನಮ್ಮ ಕಚೇರಿಯಲ್ಲಿ ತಾವು ಬಂದು ನಮ್ಮ.
ಸರ್, ಒಂದು ಐದೇ ನಿಮಿಷ, ಐದೇ ನಿಮಿಷ.